ರಾಜ್ಯಂತ ಒಂದು ಚರ್ಚೆ ಇನ್ನೇನು ಕೂಡ ನಾನು ಹೇಳಿದ್ದೀನಿ ಅವರವರು ವೈಯಕ್ತಿಕ ಅಭಿಪ್ರಾಯಗಳು ಅಭಿಪ್ರಾಯಗಳು ಹೇಳಲಿಕ್ಕೆ ಏನು ತಪ್ಪಿಲ್ಲ ಹೇಳ್ಬೋದು ಆದರೆ ಏನೇ ಇದ್ರೂ ಸಹಿತ ನ್ಯಾಷನಲ್ ಪಾರ್ಟಿಗಳು ಅದು ನ್ಯಾಷನಲ್ ಲೆವೆಲ್ದಲ್ಲೇ ಡಿಸೈಡ್ ಆಗುತ್ತೆ ಯಾರ ನೇತೃತ್ವ ಯಾರ ಮುಖ್ಯಮಂತ್ರಿ ಯಾರ ನೇತೃತ್ವದಲ್ಲಿ ಹೋಗ್ಬೇಕು ಅನ್ನೋದು ತೀರ್ಮಾನ ಮಾಡೋದು ಹೈಕಮಾಂಡು ಹೈಕಮಾಂಡ್ ಏನ್ ಹೇಳುತ್ತೆ ಅದಕ್ಕೆ ನಾವೆಲ್ಲರೂ ಕೂಡ ಮುಖ್ಯಮಂತ್ರಿಗಳೇ ಹೇಳಿದಾರಲ್ಲ ನಿನ್ನ ಬೆಳಗಾಮದಲ್ಲಿ ನಿನ್ನ ಹೇಳಿದ್ದಾರೆ ಪುನರ್ರಚನೆ ಮಾಡ್ತೀನಿ ಅಂತ ಹೇಳಿದ್ದಾರೆ ಅದ್ ಮೊದಲು ಗೊತ್ತಿದ್ದದ್ದು ವಿಷಯ ಈಗ ಅವರು ಓಪನ್ ಆಗಿ ಹೇಳಿದ್ದಾರೆ ಆ ಸಂದರ್ಭ ಬರಲಿ ಅವಾಗ ಅದ್ರ ಬಗ್ಗೆ ಪ್ರತಿಕ್ರಿಯೆ ನಾನು ಡಿಸೆಂಬರ್ ಕಳೆದ ಮೇಲೆ ಜನವರಿಯಲ್ಲಿ ಶುಕ್ರದೇಶ ಬರ್ತದಂತ ಹೇಳಿದ್ದು ನಿಜ ಅದು ಬರುತ್ತೆ ಅದರಲ್ಲಿ ಯಾವ್ದು ಕೂಡ ಆತಂಕ ಬೇಡ ಉಳಿತು ಸೋಷಿಯಲ್ ಮೀಡಿಯಾ ನೋಡಿ ಈಗ ಯತೀಂದ್ರ ಹೇಗೆ ಹೇಳಿದಾರು ಹಂಗ ನಮ್ಮ ಫಾಲೋವರ್ಸ್ ಕೂಡ ನಮ್ಮದ್ ಬಗ್ಗೆ ಹೇಳ್ತಿರ್ತಾರೆ ಅವ್ರ ಅವ್ರ ಭಾವನೆ ಅವರವರ ಭಾವಕ್ಕೆ ಅವರವರ ಭಕ್ತಿ ಸರ್ ಕ್ಯಾಬಿನೆಟ್ ಕ್ಯಾಬಿನೆಟ್ ಆಶೆ ಪಡಿತಿದ್ದಾರೆ ಅಥವಾ ಬೇರೆ ಯಾವ್ದಾದ್ರು ಯಾವುದು ಸಚಿವ ಸ್ಥಾನ ನಾನು ಯಾವಾಗಲೂ ಯಾವುದು ಕೇಳಿ ಪಡ್ಕೊಂಡಿರ್ತಕ್ಕಂಥದ್ದಲ್ಲ ತಾನೇ ಆಗಿ ಬರುತ್ತೆ ಅದು ಭಗವಂತನ ದಯಾ ಅದು ಹೈಕಮಾಂಡ್ ಅದ ಇಚ್ಛೆ ಅದರಿಂದ ಅವ್ರು ಏನು ಜವಾಬ್ದಾರಿ ಕೊಡ್ತಾರೋ ಅದನ್ನು ನಿರ್ವಹಿಸ್ತಕ್ಕಂಥ ಕೆಲಸ ನಾನು ಮಾಡ್ತೇನೆ ಡಿಸೆಂಬರ್ ಲಕ್ಕಿ ಇದೆ ಎಡ್ಸಲ್ಲ ಹೇಳ್ಬೇಕು ನಿಮಗೆ ಥ್ಯಾಂಕ್ ಯು ನನ್ನ ಬಗ್ಗೆ ಅಭಿಮಾನಿ ಇಟ್ಟುಕೊಂಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಕೂಡ ತುಂಬಾ ಹೃದಯದ ಧನ್ಯವಾದಗಳು